ಅದ್ಭುತವಾದ ಮನುಷ್ಯ, ಒಬ್ಬೊಬ್ಬರು ಅದ್ಭುತವಾದ ಮನುಷ್ಯ. ಅವರು ಆಗಲೇ ಹೇಳಿದಾಗೆ ಅವ್ರ ಕ್ಲಾಸಲ್ಲಿ ಕೂತ್ಕೊಳ್ಳೋದೇ ಒಂದು ಒಂದು ಅನುಭೂತಿ ಅದು. GSS ಅವರು ಕಾವ್ಯಮೀಮಾಂಸೆಯನ್ನು ಪಾಠ ಮಾಡ್ತಿದ್ರು. ಮತ್ತು ನಮ್ಮ ಚಿದಾನಂದ ಮೂರ್ತಿಗಳು ಭಾಷಾ ವಿಜ್ಞಾನ, ಲಕ್ಷ್ಮೀನಾರಾಯಣ ಭಟ್ರು ಛಂದಸ್ಸನ್ನು ಪಾಠ ಮಾಡೋರು.
ಹ್ಮ್.
ಆದರೆ ಛಂದಸ್ಸು ಪಾಠ ಮಾಡುವಾಗ ಕೂಡ ಇಂಥ ಒಂದು ಡ್ರೈ ಸಬ್ಜೆಕ್ಟನ್ನು, ಒಂದು ಒಣ ವಿಷಯ ಅದು, ಛಂದಸ್ಸಿನ ಬಗ್ಗೆ ಏನು ಸ್ವಾರಸ್ಯಕರವಾಗಿ ಏನು ಮಾತಾಡೋದಿರುತ್ತೆ, ಅದನ್ನು ಕೂಡ ಎಷ್ಟು ಸೊಗಸಾಗಿ ಪಾಠ ಮಾಡ್ತಾಯಿದ್ರು ಅಂತಂದರೆ ಕಣ್ಣು ರೆಪ್ಪೆ ಮುಚ್ಚುತ್ತಿರಲಿಲ್ಲ ನಾವು.
ಹ್ಮ್. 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 ಹ್ಮ್.
ಅಂಥ ಒಳ್ಳೆ ಮೇಷ್ಟ್ರು ಅವರು. ಇನ್ನು ಕಂಬಾರರು, ಮರಳು ಸಿದ್ದಪ್ಪನವರು ನಾಟಕವನ್ನು ಕುರಿತಾಗಿ ಪಾಠ ಮಾಡೋರು. ಬಹಳ ಅದ್ಭುತವಾದಂಥ ದಿವಸಗಳು ಅವು. ತುಂಬ ಒಳ್ಳೆ ಇನ್ಸೈಟ್ಸ್ ಕೊಡೋರು. ಆಮೇಲೆ
ಎಲ್ಲಾ ಕ್ಲಾಸು ಚೆನ್ನಾಗಿರ್ತಿತ್ತ?
ಎಲ್ಲ ಚೆನ್ನಾಗಿರೋದು, ಎಲ್ಲ ಕ್ಲಾಸು ಚೆನ್ನಾಗಿರೋದು.
ಹ್ಮ್.
ಹಂಪ ನಾಗರಾಜಯ್ಯನವರು ನೋಡಿ, ಮರೆತುಬಿಟ್ಟಿದ್ದೆ, ಹಂಪ ನಾಗರಾಜಯ್ಯನವರು ದ್ರಾವಿಡ ಭಾಷಾ ವಿಜ್ಞಾನವನ್ನು ಪಾಠ ಮಾಡ್ತಾಯಿದ್ರು.
ಹ್ಮ್. ಹ್ಮ್. ಹ್ಮ್.
ಭಾಳ ತಮಾಷೆಯಾಗಿ ಮಾತಾಡಿಕೊಂಡು.
ಹಳಗನ್ನಡ ಸಾಹಿತ್ಯ ಯಾರು ಮಾಡೋರು ಸರ್?
ಹಳಗನ್ನಡ ಅಂತ ಇರಲಿಲ್ಲ, ಕೆಲವು ಅಂದರೆ ಕಾವ್ಯ ಭಾಗಗಳಿರೋವು.
ಹ್ಮ್. ಪಂಪ ಕಾವ್ಯ, ಹಾ, ಪಂಪನ್ ಕಾವ್ಯಗಳದೆಲ್ಲ
ಕೆಲವನ್ನ ಕೆಲವು ಸಲ ಜಯದೇವ್ ಅವರು ಕೆಲವು ಸಲ ಕುಮಾರವ್ಯಾಸನ ಪಾಠ ಮಾಡೋರು, ಲಕ್ಷ್ಮೀನಾರಾಯಣ ಭಟ್ರು ಪಂಪನನ್ನು ಪಾಠ, ಹಾಗೆ ರನ್ನ ಪಂಪ ಇವರುಗಳನ್ನು ಒಬ್ಬೊಬ್ಬ ಮೇಷ್ಟ್ರು ಒಂದೊಂದು ವರ್ಷ ಒಂದೊಂದು ಪಾಠವನ್ನು ಮಾಡೋರು.
ಹ್ಮ್. ಹ್ಮ್. ಹ್ಮ್.
ಎಲ್ಲದಕ್ಕಿಂತ ಏನಂದರೆ ಯಾವಾಗ ಬೇಕಾದರೂ ಆ ಮೇಷ್ಟ್ರುಗಳ ಜೊತೆಯಲ್ಲಿ ನಾವು ಕೂತು ಚರ್ಚೆ ಮಾಡ್ಬೋದಿತ್ತು.
ಹ್ಮ್.
ಅಲ್ಲಿ ಹೋದಾಗ ಇನ್ನಷ್ಟು ವಿಷಯಗಳನ್ನು ನಮಗೆ ಅವರು ತಿಳಿಸಿಕೊಡ್ತಾಯಿದ್ರು. ನಿಜವಾಗಲೂ ನಮ್ಮ ಬದುಕಿನ ಸ್ವರ್ಣಯುಗ ಅಂತಲೇ ಹೇಳ್ಬೋದು ಅದನ್ನು. ಅಷ್ಟು ಚೆನ್ನಾಗಿತ್ತು.